Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ಒಳಗ ಏನಂದ್ರ, ನಾವು ಕುಕ್ಕೆ ಸುಬ್ರಹ್ಮಣ್ಯ ಒಳಗ ಇದ್ದಿರಂತ ರೂಮ್ ಯಾವ ತರ ಐತಿ, ಹೆಂಗ್ ಬುಕ್ ಮಾಡೋದು ಅನ್ನೋದು ಈ ವಿಡಿಯೋನಾಗ ಇರ್ತೈತಿ. ಸ್ಕಿಪ್ ಮಾಡ್ಲಿಲ್ಲಂಗ ಕೊನೆ ತನಕ ನೋಡ್ರಿ. ಇದು ದೇವಸ್ಥಾನದ ವತಿಯಿಂದ ಸಿಗುವಂತ ರೂಮ್ ಐತಿ. 24 ಅವರ್ಸ್ ಟೈಮ್ ಇರ್ತೈತಿ. ಇಲ್ಲೇ ಬಾಳ್ ಬಿಲ್ಡಿಂಗ್ ಅದಾವು. ನಾವು ಅನಗ ಗೆಸ್ಟ್ ಹೌಸ್ ಅನ್ನೋ ಬಿಲ್ಡಿಂಗ್ ಒಳಗ ಇದ್ವಿ. ಇವಾಗ ರೂಮ್ ಹೆಂಗೈತಿ ನೋಡೋಣ ಬರ್ರಿ. ಇವಾಗ ನಾವು ದೇವಸ್ಥಾನದ ವತಿಯಿಂದ ರೂಮ್ ತಗೊಂಡೀವಿ. ಇದಕ್ಕೆ ನಾವು ಪೇ ಮಾಡಿರೋಂಥ ಅಮೌಂಟ್ 1500, 1000 rupees advance, 500 rupees room. So ಇವಾಗ ಒಳಗಡೆ ಹೋಗಿ ಯಾವ ಥರ ಐತಿ ರೂಮ್ ಅಂತ ನೋಡೋಣ. ನಮ್ಮ ರೂಮ್ ನಂಬರ್ ಯಾವ್ದಂದ್ರೆ 315. ಹೋಗುನ್ ಬರ್ರಿ ಒಳಗಡೆ. ಇಲ್ಲಿ ನೋಡ್ರಿ, ಎಷ್ಟು ದೊಡ್ಡದೈತಿ ರೂಮ್ ಮಾತ್ರ, ಮಸ್ತ್ ಸ್ಪೇಸಿಯಸ್ ಐತಿ. ಇಲ್ಲಿ ಮತ್ತೆ ಡಬಲ್ ಬೆಡ್ ಕೊಟ್ಟಾರ, ಅದ್ರ ಜೊತೆ ಚಾದರ್, ಬೆಡ್ಶೀಟ್ ಎಲ್ಲ ಕೊಟ್ಟಾರ. ನೆಕ್ಸ್ಟ್ ಇಲ್ಲಿ ಎರಡು ಫ್ಯಾನು ಕೊಟ್ಟಾರ. ಆಮೇಲೆ ಕೆಳಗಡೆನೂ ನಾವು ಹಾಸ್ಕೊಂಡು ಮಕ್ಕೋಬಹುದು. ನೆಕ್ಸ್ಟ್ ಇಲ್ಲಿ ಟೇಬಲ್ ಕೊಟ್ಟಾರ. ಸೊ ಅಲ್ಲಿ ಎಲ್ಲ ಐಟಮ್ಸ್ ಇಟ್ಕೊಳಕ ಚಾರ್ಜಿಂಗ್ ಪಾಯಿಂಟ್ ಕೊಟ್ಟಾರ. ಸೊ ಇಲ್ಲಿ ಚಾರ್ಜ್ ಇಟ್ಕೋಬಹುದು ಫೋನ್.
ಹೆಂಗ್ ಕುಂತಾರ ನೋಡ್ರಿ ನಮ್ಮ ಕುರಿ.
ಸುಸ್ತಾಗೈತಿ.
ಫುಲ್ ಟ್ರೈನ್ ಜರ್ನಿ ಮಾಡಿ ಬಂದು ಫುಲ್ ಸುಸ್ತಾಗೈತೆ ಗಡಿಗೆ ಅದು.
ಆಮೇಲೆ ಇಲ್ಲೊಂದು ಟಿಪಾಯಿ ಕೊಟ್ಟಾರ, ಎರಡು ಚೇರ್ ಕೊಟ್ಟಾರ. ಫೆಸಿಲಿಟಿ ಚಲೋ ಕೊಟ್ಟಾರ ಈ ರೂಮಿಗೆ. ನೆಕ್ಸ್ಟ್ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಾರ. ಡ್ರೆಸ್ಸಿಂಗ್ ಟೇಬಲ್ ಮತ್ತೆ ಇಲ್ಲಿ ಡ್ರಾವರ್ಸ್ ಕೊಟ್ಟಾರ ಎರಡು ಕೆಳಗಡೆ. ಎರಡು ಡ್ರಾವರ್ಸ್ ಕೊಟ್ಟಾರ. ಆಮೇಲೆ ಇಲ್ಲಿ ನೋಡ್ರಿ, ಚಾಪಿನೂ ಕೊಟ್ಟಾರ.
ಪುಣ್ಯ ಚಾಪೆ ಐತ್ ನೋಡು.
ಕೆಳಗ್ ಹಾಸ್ಕೊಂಡ್ ಮಕ್ಕೊನಕು ಇಲ್ಲಿ ಒಂದು ಡ್ರೆಸ್ ಎಲ್ಲ ಇಟ್ಕೊಳಕ ಇಷ್ಟು ಸ್ಪೇಸ್ ಕೊಟ್ಟಾರ. ಅಲ್ಲಿನೂ ಡ್ರಾವರ್ ಐತಿ.
ಎಲ್ಲೈತಿ?
ಆಮೇಲೆ ಇಲ್ಲಿನೂ ನೋಡ್ರಿ, ಒಂದು ಏನಾರ ಐಟಮ್ಸ್ ಇಟ್ಕೋಬಹುದು ಇಲ್ಲಿನೂ.
ಆಕ್ಚುಲಿ ಇದು ಟಿವಿ ಟೇಬಲ್ ಇತ್ತದು.
ಡ್ರಾವರ್ ಕೊಟ್ಟಾರ. ಆಮೇಲೆ ಒಂದು ಡಸ್ಟ್ಬಿನ್ ಕೊಟ್ಟಾರ. ಇಲ್ಲಿ ಜಗ್ ಕೊಟ್ಟಾರ ನೀರ್ ಕುಡಿಯಾಕ. ಇಲ್ಲಿ ಒಂದು ವಿಂಡೋ ಬಂದೈತಿ. ಬೆಳಕ್ ಚಲೋ ಬರ್ತೈತಿ ರೂಮಿಗೆ. ಹೊರಗಡೆ ಈ ತರ ವ್ಯೂ ಐತಿ.
ಫುಲ್ ಕಾಡು.
ಬಿಸಿಲು ಭಯಂಕರ ಐತಿ. ನೆಕ್ಸ್ಟ್ ಇವಾಗ ವಾಶ್ರೂಮ್.
ಬಿಸಿನೀರು ಬೆಳಗ್ಗೆ 4:30ಯಿಂದ 6:30 ಮಟ್ಟ ಐತೆ. ಬಿಸಿನೀರು ಸ್ನಾನಕ್ಕೆ ಮಾತ್ರ ಉಪಯೋಗಿಸ್ಬೇಕು, ಬಟ್ಟೆ ತೊಳೆಯಕ್ಕೆ ಉಪಯೋಗಿಸ್ಬಾರ್ದು.
ಎಲ್ಲ ಇದ್ರೊಳಗ ಡೀಟೇಲ್ ಆಗಿ ಕೊಟ್ಟಾರ.
Detail.
ವಾಶ್ರೂಮ್ ನೋಡ್ರಿ ಯಾವ ತರ ಐತಿ.
ವೆಸ್ಟರ್ನ್ ಟಾಯ್ಲೆಟ್ ಐತೆ, ಇಂಡಿಯನ್ ಇಲ್ಲ. ಈ ಕಡೆ ಸ್ನಾನದ ಬಕೆಟ್, ಸ್ಟೀಲಿನ ಬಕೆಟ್. ಯಾವುದೋ ಒಂದು ಎಲ್ಲಿ ದೇವಸ್ಥಾನದ ರೂಮ್ ಅನ್ಸೋದೇ ಇಲ್ಲ, ಯಾವುದೋ ಒಂದು 3 ಸ್ಟಾರ್ ಹೋಟೆಲಿಗೆ ಬಂದೇವನೋ ಅನ್ಸಂತೈತೆ.
ಅಷ್ಟು ಚಲೋ ಐತಲ್ಲ? ಎಲ್ಲ ಫೆಸಿಲಿಟಿನೂ ಐತಿ. ಇವಾಗ ನಾವು ಅನಗ ಗೆಸ್ಟ್ ಹೌಸ್ ಜಸ್ಟ್ ಚೆಕ್ಔಟ್ ಆದ್ವಿ. ಇವಾಗ ಟೆಂಪಲ್ಲಿಗೆ ಹೋಗ್ಬೇಕು. ಅನಗ ಗೆಸ್ಟ್ ಹೌಸ್ ಸರೌಂಡಿಂಗ್ ಯಾವ ತರ ಐತಿ ನೋಡ್ರಿ. ಹಂಗ ನಮ್ ಜೊತೆ ಯಾರದಾರ ನೋಡ್ರಿ, ಕೃತಿ ಅದಾಳ, ಹಾಯ್ ಮಾಡಿ. ಸೊ ನಾವೆಲ್ಲ ರೆಡಿ ಆಗ್ಯಾವ ಈಗ ಆಲ್ರೆಡಿ, ಜಸ್ಟ್ ಹೋಗೋದಷ್ಟೇ ಐತಿ. ನೀವ್ ಒಂದ್ಸತಿ ನೋಡ್ಕೊಂಡ್ ಬಂದ್ಬಿಡ್ರಿ ಸುತ್ತಮುತ್ತಲ ಯಾವ ತರ ಐತಿ ಅಂತ.
ಫುಲ್ 6 ಫ್ಲೋರ್ ಬಿಲ್ಡಿಂಗ್ ಇದು. ಒಂದೊಂದು ಫ್ಲೋರಿಗೆ 30 30 ರೂಮ್ಸ್ ಇದಾವೆ. ಅಂದ್ರೆ ಟೋಟಲ್ 180 ರೂಮ್ಸ್ ಇದಾವೆ ಇದೇ ಒಂದೇ ಒಳಗೆ, ಅನಗ ಗೆಸ್ಟ್ ಹೌಸ್ ಒಳಗಡೆನೆ.
ರೂಮ್ಸ್ ಅಂತರೂ ನೋಡ್ರಿ ನೀವು, ಏನ್ ಭಾರಿ ಅದಾವ ಅಂದ್ರ ಅಷ್ಟು ಮಸ್ತ್ ಅದಾವು. ಇಲ್ಲೇ ನೋಡ್ರಿ, ಇಲ್ಲೆಲ್ಲ ಪಾರ್ಕಿಂಗ್ ಪ್ಲೇಸ್ ಐತಿ, ಆಮೇಲೆ ಡ್ರಿಂಕಿಂಗ್ ವಾಟರ್ ಐತಿ.
ಒಳಗಡೆ ಬಂದವ್ರು ಭಕ್ತರು ಕಾರ್ ನಿಲ್ಸಕ, ಬೈಕ್ ನಿಲ್ಸಕ ಪಾರ್ಕಿಂಗ್ ಪ್ಲೇಸು ಇಲ್ಲೇ ಐತಿ.
ಆಮೇಲೆ ಇಲ್ಲಿ ಡ್ರಿಂಕಿಂಗ್ ವಾಟರ್ ಐತಿ, ಫೆಸಿಲಿಟಿನೂ ಚಲೋ ಐತಿ, ನೀರು ಭಾಳ ಚಲೋ ಅದಾವು, ಬಸ್ ಅದಾವ ನೀರು.
ಫುಲ್ ತಂಪಿದ್ದು. ನಮ್ಮ ಕೃತಿ ಕೂಡ ಕುಂತ ನೋಡ್ರಿ ನೀರು. ಆಮೇಲೆ ಕರೆಕ್ಟ್ ಈ ವಸತಿಗೃಹದ ಮುಂದೆನ ಗಾರ್ಡನ್ ಐತಿ.
ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಹಿಂದನ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಐತಿ. ಆ ದೇವಸ್ಥಾನದ ಹಿಂದ್ಗಡೆ ಬರುವಂತ ಬಿಲ್ಡಿಂಗ್ ಇದು ಅನಗ ಗೆಸ್ಟ್ ಹೌಸ್. ಈ ಗೆಸ್ಟ್ ಹೌಸ್ ದೇವಸ್ಥಾನದಿಂದ 500 ಮೀಟರ್ ದೂರ ಒಳಗೈತಿ. ಬಾಳ ಅಂದ್ರ ಒಂದ್ 5 ನಿಮಿಷದಾಗ ಹೋಗ್ಕಿರ್ ನೀವು. ರೂಮ್ ಬಾಳ್ ಚಂದ ಇತ್ತು, ಆಮೇಲೆ ಬಾಳ್ ಕ್ಲೀನ್ ಇತ್ತು. ಅವ್ರ ಹೇಳ್ದಂಗ ಬಿಸ್ನೀರ್ 4:30 ಅಂತ ಸ್ಟಾರ್ಟ್ ಆಗಿತ್ತು. ಸೊ ನೀವ್ ಏನಾರ ಇಲ್ಲಿ ಬಂದ್ರ ರೂಮ್ ಬುಕ್ ಮಾಡಿ ಇರ್ರಿ. ಇವಾಗ ನೋಡ್ರಿ, ನಾವು ಟಿಫನ್ ಮಾಡಕಂತೇಳಿ ಫಸ್ಟ್ ಹೋಟೆಲಿಗೆ ಬಂದ್ವಿ ಲಾಕರ್ಗೆ ಹೋಗೋಕ್ಕಿಂತ ಮುಂಚೆ. Because ನಾವು ನಿನ್ನೆ ಸಂಜಿಕ ತಿಂದ್ಬಿಟ್ಟಿದ್ವಿ, ಜಲ್ದಿ ಆಗಿಬಿಟ್ಟಿತ್ತು. ಅದ್ರ ಸಂಬಂಧ ಇವಾಗ ಟಿಫನ್ ಮಾಡ್ಕೊಂಡು ಆಮೇಲೆ ಲಾಕರ್ ಹುಡುಕಿದ್ರಾತು ಅಂತ ಅಂದ್ಕೊಂಡ್ವಿ. ಒಳಗೋಗಿ ಏನು ವೆರೈಟೀಸ್ ಅದಾವು ಅಂತ ನೋಡೋಣ ಅಂತ. ಈ ಒಂದು ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀವಿ, ಸಪೋರ್ಟ್ ಮಾಡ್ರಿ. Thanks for watching, bye.